ಎಲ್ರಿಗೂ ನಮಸ್ಕಾರ. ಸೊ ನೀವೇನಾದರೂ ಅರೌಂಡ್ 15,000 ರೇಂಜಲ್ಲಿ ಒಳ್ಳೆ ಪ್ರೀಮಿಯಮ್ಮು ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಮೊಬೈಲ್ನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೋಸ್ಕರ. ಸೊ ವಿವೋ ಅವರು ಲಾಂಚ್ ಮಾಡಿರೋ ಐದು T4 ಸೀರೀಸಲ್ಲಿ ನಾನಿವತ್ತು T4X ಮೊಬೈಲ್ನ Unbox ಮಾಡ್ತಾ ಇದ್ದೀನಿ. ಈ ಮೊಬೈಲ್ ಬಂದ್ಬಿಟ್ಟು ಮಿಡ್ ರೇಂಜ್ ಸೆಕ್ಷನಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಈ ಮೊಬೈಲ್ನ ನಾನು ಫ್ಲಿಪ್ಕಾರ್ಟಲ್ಲಿ ಅರೌಂಡ್ 15,000 ರುಪೀಸ್ಗೆ ಪರ್ಚೇಸ್ ಮಾಡಿದ್ದು. ಇದು ಓಪನ್ ಬಾಕ್ಸ್ ಡೆಲಿವರಿ ಆಗಿರೋದ್ರಿಂದ ಬಾಕ್ಸ್ ಆಲ್ರೆಡಿ ಓಪನ್ ಆಗಿದೆ. ಇದರ ಮೇನ್ ಸ್ಪೆಸಿಫಿಕೇಶನ್ ಅವ್ರು ಏನೇನು ಹೈಲೈಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, 6500 mAh battery, MediaTek 7300 processor, ಜೊತೆಗೆ ಒಳ್ಳೆ ಮಿಲಿಟ್ರಿ ಗ್ರೇಡ್ ಸರ್ಟಿಫಿಕೇಶನ್ ಇರ್ತಕ್ಕಂಥದ್ದನ್ನು ಅದನ್ನು ಮೇನ್ ಹೈಲೈಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಮೊಬೈಲಲ್ಲಿ ನಿಮಗೆ 2 ಇಯರ್ಸ್ ಆ್ಯಂಡ್ರಾಯ್ಡ್ ಅಪ್ಡೇಟ್ಸು ಜೊತೆಗೆ 3 ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ನೀವೇನಾದರೂ ನಮ್ಮ Manji Tech Kannada YouTube ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಇನ್ನು ಮೊದಲಿಗೆ ಬಾಕ್ಸ್ನ Unbox ಮಾಡಿದ ತಕ್ಷಣ ನಮಗೆ ಮೊಬೈಲು ನೋಡೋದಕ್ಕೆ ಸಿಗುತ್ತೆ. ಸೊ ನಾನು ಪರ್ಚೇಸ್ ಮಾಡಿರ್ತಕ್ಕಂಥ ಕಲರ್ ಬಂದ್ಬಿಟ್ಟು ಪರ್ಪಲ್ ಕಲರು. ಟೋಟಲು ನಿಮಗೆ ಮೂರು ಕಲರಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಾನು ಮಾಡಿರ್ತಕ್ಕಂಥದ್ದು purple colour, 8 GB 128 variant. So ಜೊತೆಗೆ ನಿಮ್ಗೆ ಇಲ್ಲಿ ಮೊಬೈಲ್ ಕವರ್ ನೋಡೋದಕ್ಕೆ ಸಿಗುತ್ತೆ. ಅದು ಕೂಡ ನಿಮಗೆ ವಿಸಿಬಲ್ ಇರ್ತಕ್ಕಂಥ TPU case ಇದು. ಆಮೇಲೆ ಜೊತೆಗೆ ಇದರಲ್ಲಿ ನಿಮಗೆ IMEI sticker ಕೂಡ ನೋಡೋದಕ್ಕೆ ಸಿಗುತ್ತೆ ಫಾರ್ ಅ ವಾರಂಟಿ ಪರ್ಪಸ್ಸು. ಜೊತೆಗೆ ನಿಮ್ಗೆ ಇಲ್ಲಿ ಸ್ವಲ್ಪ ಬುಕ್ಲೆಟ್ಸು ನೋಡೋದಕ್ಕೆ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರು ಮೊಬೈಲ್ ಬಗ್ಗೆ ಏನಾದ್ರು ಡೌಟ್ ಇದೆ ಅಂತಂದರೆ ಕ್ವಿಕ್ ಸ್ಟಾರ್ಟ್ ಗೈಡ್ ನೋಡೋದ್ರ ಮುಖಾಂತರ ತಿಳ್ಕೊಬೋದು. ಜೊತೆಗೆ ನಿಮ್ಮ ಸಿಮ್ ಪಿನ್ ರಿಮೂವ್ ಮಾಡೋದಕ್ಕೆ ನಿಮಗೆ ಸಿಮ್ ಇಜೆಕ್ಟರ್ನ ಪಿನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಖುಷಿ ಪಡೋದು ಏನು ಅಂತ ಹೇಳಿದ್ರೆ, ನಿಮಗೆ ಇದರಲ್ಲಿ 44 ವಾಟ್ ಫಾಸ್ಟ್ ಚಾರ್ಜರ್ನ ಕೂಡ ಕೊಟ್ಟಿದ್ದಾರೆ. ಇದು ನಿಮ್ಮ ಮೊಬೈಲ್ನ ಅರೌಂಡ್ 1ರಿಂದ 1.5 ಅವರ್ಗೆ ನಿಮಗೆ ಫುಲ್ ಚಾರ್ಜ್ ಮಾಡುತ್ತೆ ಅಂತ ಕಂಪನಿ ಕ್ಲೈಮ್ ಮಾಡ್ತಾ ಇದೆ. ಜೊತೆಗೆ ನಿಮ್ಮ ಇದನ್ನ ಚಾರ್ಜ್ ಮಾಡೋದಕ್ಕೆ ನಿಮಗೆ ಅವರೇ ನಿಮಗೆ type A to type C ಕೇಬಲ್ನ ಕೊಟ್ಟಿದ್ದಾರೆ. ಇದು ತುಂಬ ಖುಷಿ ಪಡೋ ವಿಚಾರ. ಏನಕ್ಕಂದರೆ ಇವಾಗಿನ ಟೈಮಲ್ಲಿ ಕೆಲವೊಂದು ಕಂಪನಿಗಳು ನಿಮಗೆ ಕೇಬಲ್ನ ಸ್ಕಿಪ್ಪು ಮಾಡ್ತಾರೆ, ಜೊತೆಗೆ ಡೇಟಾ ಕೇಬಲ್ಲು ಜೊತೆಗೆ ಚಾರ್ಜರ್ನು ಕೂಡ ಸ್ಕಿಪ್ ಮಾಡ್ತಾ ಇದ್ದಾರೆ. ಇನ್ನು ಈ ಮೊಬೈಲ್ ವಿಚಾರಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಟೋಟಲ್ ನಿಮಗೆ 3 ವೇರಿಯಂಟಲ್ಲಿ ನೋಡೋದಕ್ಕೆ ಸಿಗುತ್ತೆ. 6 GB, 8 GB, ತಿರ್ಗಾ ಆಮೇಲೆ 128, 256, 128 ನಿಮಗೆ ಆಲ್ಟರ್ನೇಟಿವ್ ಆಗಿ ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಮೇನ್ ಮೇನ್ ಕೀ ಹೈಲೈಟ್ಸ್ನ ಈ ಮೊಬೈಲ್ ಬಗ್ಗೆ ಹೇಳೋದಕ್ಕೆ ಬಂತು ಅಂತ ಹೇಳಿದ್ರೆ, ಸೊ ನಿಮಗೆ ಫುಲ್ ಮಿಲಿಟರಿ ಗ್ರೇಡ್ ಸರ್ಟಿಫಿಕೇಷನ್ ಇರೋದ್ರಿಂದ ಒಳ್ಳೆ ಡಿಸೈನ್ ಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಸೊ ಜೊತೆಗೆ ನಿಮಗೆ ಇದರಲ್ಲಿ ವಾಟರ್ ರೆಸಿಸ್ಟೆನ್ಸ್ ಇದೆ, ಮೀನ್ಸ್ ಸ್ಪ್ಲಾಶ್ ರೆಸಿಸ್ಟೆನ್ಸು.
ಸಪೋಸ್ ನೀವು ಏನಾದರೂ ಮಳೆಯಲ್ಲಿ ಏನಾದರೂ ನೆಂದರೂ ಕೂಡ ಅಷ್ಟು ನಿಮಗೆ ಮೊಬೈಲ್ದು ಏನು ನಿಮಗೆ ಅಷ್ಟೊಂದೆಲ್ಲ ಏನು ಡ್ಯಾಮೇಜು ಮೊಬೈಲ್ಗೆಲ್ಲ ಏನೂ ಆಗೋದಿಲ್ಲ. ಸೊ ಜೊತೆಗೆ ಅವ್ರು ಹೈಲೈಟ್ ಮಾಡಿರ್ತಕ್ಕಂಥದ್ದು 2 ಇಯರ್ಸು ಆ್ಯಂಡ್ರಾಯ್ಡ್ ಅಪ್ಡೇಟ್ಸು, ಜೊತೆಗೆ 3 ಇಯರ್ಸು ಸೆಕ್ಯೂರಿಟಿ ಅಪ್ಡೇಟ್ಸ್ನ ಅಂತ ಹೇಳ್ಬೋದು. ಇನ್ನು ಮೊಬೈಲ್ದು ಇನ್ ಹ್ಯಾಂಡ್ ಕ್ವಾಲಿಟಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ನಿಮಗೆ ಸೈಡು ನಿಮಗೆ ಫುಲ್ ನಿಮಗೆ ಪ್ಲಾಸ್ಟಿಕ್ ನೋಡೋದಕ್ಕೆ ಸಿಗುತ್ತೆ. ರೈಟ್ ಸೈಡ್ ಬಂದ್ಬಿಟ್ಟು ನಿಮಗೆ volume up and down button, ಜೊತೆಗೆ ಕೆಳಗಡೆ ಪವರ್ ಆನ್ ಆಫ್ ಬಟನ್ನು. ಇನ್ನು ಫ್ರಂಟ್ ಕ್ಯಾಮ್ರಾ ಬಂದ್ಬಿಟ್ಟು ನಿಮಗೆ 8 MP front camera ನೋಡೋದಕ್ಕೆ ಸಿಗುತ್ತೆ. ಸೊ ಜೊತೆಗೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು ನಿಮಗೆ 6.7 ಇಂಚು ಫುಲ್ HD display. ಇನ್ನು ಲೆಫ್ಟ್ ಸೈಡ್ ನಿಮಗೆ ಸಿಮ್ ಹಾಕೊಳ್ಳೋದಕ್ಕೆ ನಿಮಗೆ ಸಿಮ್ ಸ್ಲಾಟ್ ಇದೆ. ಇನ್ನು ಕೆಳಗಡೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ನಿಮಗೆ ಸ್ಪೀಕರ್ ಗ್ರಿಲ್ ನೋಡೋದಕ್ಕೆ ಸಿಗುತ್ತೆ. ಇನ್ನು ಚಾರ್ಜಿಂಗಿಗೆ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಇದೆ. ಇನ್ನು ಅಪ್ ಸೈಡ್ ನೋಡೋದಕ್ಕೆ ಆಯಿತು ಅಂತೇಳಿ ಏನೂ ಸಿಗೋದಿಲ್ಲ. ನಿಮಗೆ ಮೈಕು ಕೂಡ ನಿಮಗೆ ಕೆಳಗಡೆ ಬಂದ್ಬಿಡುತ್ತೆ. ಇನ್ನು ಬ್ಯಾಕ್ ಸೈಡ್ ನಿಮಗೆ 50 MP main camera, 2 MP ಬಂದು ಬೋಕೆ ಕ್ಯಾಮ್ರಾ, ಜೊತೆಗೆ ಒಂದು ರಿಂಗ್ ಥರ ಡಿಸೈನು, ಜೊತೆಗೆ ಒಂದು ಫ್ಲ್ಯಾಶ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇನ್ನು ಸೈಡು ಫುಲ್ಲು ನಿಮಗೆ ಬಂದ್ಬಿಟ್ಟು ನಿಮಗೆ ಪ್ಲಾಸ್ಟಿಕ್ ಬೆಜಲೇ ನೋಡೋದಕ್ಕೆ ಸಿಗುತ್ತೆ. ಬೆಜಲ್ಸು ಸ್ವಲ್ಪ ದೊಡ್ಡದಾಗೇ ಇದೆ. ಬ್ಯಾಕ್ ಸೈಡು ಕೂಡ ನಿಮಗೆ ಫುಲ್ಲು ಪಾಲಿ ಕಾರ್ಬೊನೇಟು. ಸ್ವಲ್ಪ ಗ್ಲಾಸ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ನಿಮಗೆ ಬ್ಯಾಕ್ ಸೈಡು ಪಾಲಿಕಾರ್ಬೊನೇಟ್ ಆಗಿರೋದ್ರೆ ನಿಮಗೆ ವೇಟ್ ಮ್ಯಾನೇಜ್ಮೆಂಟ್ ಕೂಡ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಇನ್ನು ಫ್ರಂಟು ಡಿಸ್ಪ್ಲೇ ವಿಚಾರಕ್ಕೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, 6.7 ಇಂಚು ಫುಲ್ HD 120 hertz display ನೋಡೋದಕ್ಕೆ ಸಿಗುತ್ತೆ. ಸೊ ಇದು ನಿಮಗೆ ಒಳ್ಳೆ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಈ ಪ್ರೈಸ್ ರೇಂಜಲ್ಲಿ ನಿಮಗೆ 120 ಹರ್ಜ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಇನ್ನು ಕ್ಯಾಮ್ರಾ ನಿಮ್ಗೆ ಬಂದ್ಬಿಟ್ಟು ವಿಡಿಯೋನ ಅಪ್ ಟು 4K ವರೆಗೂ ನಿಮಗೆ ವಿಡಿಯೋನ ರೆಕಾರ್ಡ್ ಮಾಡ್ಬೋದು. ಸೊ ಇದು ಈ ಮೊಬೈಲ್ನ ಸ್ಪೆಷಾಲಿಟಿ ಕೂಡ. ಸೊ ನಿಮಗೆ ಒಳ್ಳೆ ಮಿಲಿಟ್ರಿ ಗ್ರೇಡ್ ಸರ್ಟಿಫಿಕೇಟೇ ಆಗಿರೋದ್ರಿಂದ ನಿಮಗೆ ಮೊಬೈಲು ಕೆಳಗಡೆ ಬಿದ್ದರೂ ಕೂಡ ಅಷ್ಟೊಂದು ಡ್ಯಾಮೇಜ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಕಂಪನಿ ಕ್ಲೈಮ್ ಮಾಡ್ತಾ ಇದೆ. ಸೊ ನಿಮ್ಗೆ ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಈ ರೇಂಜಲ್ಲಿ ನಿಮಗೆ MI ಮೊಬೈಲಲ್ಲಿ ನಿಮಗೆ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ನ ಕೊಟ್ಟಿದ್ದಾರೆ. ಬಟ್ ಈ ಮೊಬೈಲಲ್ಲಿ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ನ ಸ್ಕಿಪ್ ಮಾಡಿದ್ದಾರೆ. ಸೊ ಇದಾಗಿತ್ತು ಈ ವಿಡಿಯೋನ Unboxing. ಇನ್ನು ಸ್ವಲ್ಪ ಜನ ಬಿಟ್ಕೊಂಡು ಈ ಮೊಬೈಲ್ ರಿವ್ಯೂನ ನಾನು ಇದೇ ಚಾನಲಲ್ಲಿ ನಾನು ಇಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದು ಅಂದ್ಬಿಟ್ಟು ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಈ ವಿಡಿಯೋನ ಶೇರು ಮತ್ತು ಲೈಕ್ ಮಾಡಿ. ಮತ್ತು ನಮ್ಮ Manji Tech Kannada YouTube ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.